ತಕ್ಕತಯ್ಯ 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 ತಕ್ಕ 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 ತಕ್ಕತಯ್ಯ ಸರಿಗಮ ಪದನಿ ಸ ಸಾನಿ ದಪ ಮಗರಿ ಸ ತಕ್ಕ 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 ತಕ್ಕತಯ್ಯ ತಕ್ಕ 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 ತಕ್ಕತಯ್ಯ.
ಗೆರಿ ಎಲ್ಲ ಅಳ್ಕ್ಯಾವ ಕೈಯಾಗ, ವಯಸ್ಸಾಯ್ತು. ಪ್ರತಿದಿನ ಮಕ್ಕೊಂದು ಎದ್ದಾಗ ಸತ್ತು ಹುಟ್ಟದಂಗೆ ಮೈ ಕೈಯೆಲ್ಲ.
ಅಜ್ಜ
ಬಾರವ್ವ,
ಏನ್ ಮಾಡತ್ತಿಜ್ಜ?
ಹೋಯ್ತಿಲ್ಲವ ಸವಿತಾ?
ಏನ್ರಿ ನಂಗೆ ಗೊತ್ತಿಲ್ರಿ ಏನು.
ದೇವ್ ಹೋಯ್ತಿಲ್ಲ, ನಿಂಗೇನು ಗೊತ್ತಿಲ್ಲ?
ಇಲ್ರಿ.
ನಿನ್ಯಾರ ಮಂತ್ರ ಹೊಳಿದ್ನಲ್ಲ ನಾನು.
ಮಂತ್ರ ಹೇಳಿರಿ ಏನಾರಿ, ನಂಗೇನು ನೆನಪಿಲ್ಲ. ಹಲ್ ತಿಕ್ಕಂಗಿಲ್ಲ ಅಜ್ಜ ನೀನು?
ಹಾಂ, ಹಲ್ ತಿಕ್ಕುದಂದ್ರವ?
ಇದು ಬ್ರಷ್ ಟೂತ್ ಪೇಸ್ಟ್ ಹಚ್ಕೊಂಡು
ಅಲ್ಲಿ ಇಲ್ಲಿ ತಿಕ್ಕುದಿಲ್ಲ. ಮುಂಜಾನೆ ಎದ್ದ ಕೂಡಲೇ ಒಂದು ಎಲೆ ತಿಂದ್ಬಿಡುವ, ಅದೇ ಎಲ್ಲ ಸ್ವಚ್ಛ ಮಾಡೋದು.
ಹೊಲಸು ಬಾಯೆಲ್ಲ ಹೊಲಸು ನಾರ್ತೈತಿಲ್ ಮತ್ತೆ.
ಹೇ, ಯಾರು ನನಗೇನು ಹೆಂಡ್ರದಾರ ಮಕ್ಳದಾರ ಹೊಲಸಕ್ಕೆ ಯಾರ್ಯಾರು ಲಿಪ್ ಲಾಕ್ ಮಾಡ್ತೀನಿ ಏನು ನಾನು?
ಏ ಹಂಗಲ್ಲ ಅಜ್ಜ, ಯಾರು ನಮ್ಮಂತಾರ ಬಂದ್ರ
ಲಿಪ್ ಲಾಕ್ ಮಾಡಿದ್ರೆ ವಾಸನೆ ಬರ್ತಾ ಅಂತಾರವ. ನನಗೆ ಹೆಂಡ್ರ ಮಕ್ಕಳ ಎದಕ್ಕೆ?
ಏನಾರ ಮಾತಾಡಿದ್ರ
ಅವಾಗ ಮೊದಲು ಅವಾಗ ಮೊದಲು ಗಜ್ಮ ಮಾಡಕ್ಕೆ ಭಾಳ ಕ್ಲೀನ್ ಇರ್ತಿದ್ದೆ ನಾನು. ನಿನ್ನ ಗಂಡ ಎಲ್ಲಿ ಹೋಗ್ಯಾನ?
ಡ್ಯೂಟಿಗೆ ಹೋಗ್ಯಾನ ಸಾಲಿಗೆ.
ಡ್ಯೂಟಿಗೆ ಹೋಗ್ಯಾನ?
ಹ್ಞೂ
ಹೌದಾ?
ಏ ವಲ್ಲ ಅಜ್ಜ, ನಾ ತಿನ್ನಂಗಿಲ್ಲ.
ಒಂದು ಹಾಕೊಂಡು ನೋಡು.
ಏ ವಲ್ಲ, ನಾವಲ್ಲ.
ಹಾಂ,
ಮುತ್ಯ ಅಚ್ಚ ಕಡೆ ಮನಿ ಮತ್ತ
ಅಲ್ಲ ನಮ್ಮ
ನೀ ಮುಂಜಾಲಿಂದ ಅಲ್ಲಿ ನೋಡಾತ್ತೀನ, ನೀ ಅಲ್ಲಿ ಇಲ್ಲ.
ಹ್ಞೂ ಈ ಓಣ್ಯಾಗ ಇಪ್ಪತ್ತು ಮನೆ ಇದ್ವು ನಾನು
ಹ್ಞೂ
ಎಲ್ಲ ಹಂಚಿಬಿಟ್ಟಿನಿ.
ಹೌದು.
ಹ್ಞೂ, ಈಗ ಎರಡು ಮನೆ ಉಳಿದೊಂದು ಅದೊಂದು ಮತ್ತಲ್ಲ ಸ್ವಲ್ಪ ಹೊಲ್ದಾಗ ಒಂದು ಮನೆ ಐತೆ.
ಹ್ಞೂ
ನೀವು ಹೊಲದ ಕಡೆ ಬರ್ತೀನಿ ಬಂದೇ ಇಲ್ಲ.
ಇಲ್ಲ ಅಜ್ಜ ಬಂದಿಲ್ಲ.
ಬಾ, ಸೊಂಟಿಗೆ ಅದಾವ, ಗಜ್ರ ಅದಾವ, ಬದ್ನಿಕಾಯಿ ಅದಾವ, ಎಲ್ಲ ಬಾಡ್ಸ್ಕೊಂಡ್ ಬರಾಕತ್ತಿ ಅಡಿಗೆ ಹಾಕೋ ಒಂದು ವಾರಗಟ್ಲೆ.
ಹ್ಞೂ ಅಜ್ಜ ಬರ್ತೀನಿ. ಹ್ಞೂ ಅಜ್ಜ ಬರ್ತೀನಿ. ಏ ಆಕಿ ನನ್ನ ಫ್ರೆಂಡ್ ಹೊಂಟ. ಏ ಸುಜಾತ ಬಾ ಇಲ್ಲಿ. ಏ ಸುಜ್ಜಿ, ಸುಜಾತ, ಏ ಬಾರ ನೀನ.
ನೀನ್ ಮಾಡತ್ತವ ಇಲ್ಲಿ?
ಏ ಬಾ ಇಲ್ಲಿ, ಬಾರ್ಲೆ.
ನೀನ್ ಮಾಡತ್ತಿಲ್ಲಿ?
ಇವ ನಮ್ಮ ಅಜ್ಜ, ಇಲ್ಲೇ ಬಂದು
ಹಾ.
ಯಾರು?
ಕುಂದಿರ್ತೀನ. ಈಕೆ ನನ್ನ ಫ್ರೆಂಡ್ ಅಜ್ಜ.
ಹ್ಞೂ ಹ್ಞೂ ಹ್ಞೂ
ಕುಂದ್ರ, ನನಗೆ ಬ್ಯಾಸರ ಆಗುತ್ತಲ್ಲ, ಅಜ್ಜಾರ ಒಬ್ರೇ ಇರ್ತಾರ, ಇಲ್ಲಿ ಬಂದು
ಹ್ಮ್. ಹೌದು.
ನಮ್ಮದು ಏನಿಲ್ಲ ರೀ, ಮಕ್ಕಳು ಬೆಂಗಳೂರಿನಾಗ ದುಡಿತಾರ,
ಕುಂದಿರ್ತೀನ.
ಹೌದ್ರಿ.
ಹೆಂಡ್ತಿ ತಿಳ್ಕೊಂಡಾಳ್ರ, ಒಬ್ಬನೇ ರೀ.
ಹಾ. ಏನ್ ಮಾಡ್ತೀರಿ ಮತ್ತೆ ಒಬ್ನೇ?
ಒಬ್ಬನೇ ಹಿಂಗೆ ಗಜ್ಮ ಮಾಡ್ಕೊಂಡು ತಿರ್ಗಾಡೋದು ರೀ. ಭಾಳ ಆದ್ರೆ ಆ ಕಡೆ ಹೊಲದ ಕಡೆ ಹೋಗಿರ್ತೀನಿ, ಹೊಲ್ದಾಗ ಏನಾರ ಬಿತ್ತುಣಿಕಿದ್ರೆ ಬಿತ್ತುಣಿಕೆ ಮಾಡ್ತೀನಿ ಅಷ್ಟೇ ರೀ, ಮತ್ತೇನಿಲ್ಲ ರೀ.
ಹಾ.
ಇವ್ರು ಯಾರು? ಇವ್ರ ಪರಿಚಯ ಎಲ್ಲಿಯವರು, ಇಲ್ಲಿ ಯಾಕೆ ಬಂದರು?
ಅಜ್ಜ ಈಕಿ ನನ್ನ ಫ್ರೆಂಡ್, ಟೆಂತ್ ಇಬ್ರು ಕೂಡೇ ಕಲ್ತೀವಿ ನಾವು.
ಹಾಂ,
ಹೌದ್ರಿ.
ಹೌದ್ರಾ?
ನಂದು ಮದುವೆ ಆಗಿ ಎರಡು ತಿಂಗಳಿಗೆ ಈಕಿಂದು ಮದುವೆನ ಆಗ್ಬಿಡುತ್ತೆ. ಸಣ್ಣ ವಯಸ್ಸದಾಗ ಮದ್ವೆ
ಮದುವೆ ಆಯ್ತಾ?
ಹಾ.
ಮಾಡಿದ್ರ ಒಂದ ವರ್ಷಕ್ಕೆ ಮದುವೆ ಆಗಿ ಗಂಡ ಸತ್ತ ಪಾಪ, ಭಾಳ ಮಾನಸಿಕ ಆಗ್ಯಾಳ ಈಕಿ. ನೀನೋ ಒಂದಿಟ್ಟು ಏನಾರು ಹೇಳು.
ಗಂಡ ತಿರ್ಕೊಂಡಾನ ಒಂದು ವರ್ಷ ಆಯ್ತಾ?
ಹ್ಞೂ, ಒಂದು ವರ್ಷ ಆತು.
ಮಕ್ಕಳು
ಇಲ್ಲ, ಮಕ್ಕಳಾಗಿಲ್ಲ.
ಇದೇವ್ರವ್ರು?
ಹ್ಞೂ, ಇದ ಊರನಕ್ಕಿ ಇಲ್ಲೇ ಮಗಳೂರಿಗೆ ಕೊಟ್ಟಿದ್ರು.
ಹೇಳು, ಆ ಕಡೆ ಬಾ, ಈ ಕಡೆ ಬಾ, ಇಲ್ಲಿ ಬಾ. ಈ ಕಡೆ ಬಾ.
ಕುಂದ್ರ ಕಡೆ.
ಹ್ಞೂ. ಮತ್ತು ಅಪ್ಪ
ಅಪ್ಪ ಅದಾನ, ತಾಯಿ ಅವ್ರು ಯಾರೂ ಇಲ್ಲ. ಅಪ್ಪ ಅದಾನ, ಸಂಚಾನ ಕುಡ್ಕೊಂಡು ಅಡ್ಡಾಡ್ತಾನ.
ಏನು
ಈಕಿಂದೇನು ವಿಚಾರ ಮಾಡಂಗಿಲ್ಲ, ಯಾರೂ ಇಲ್ಲ.
ಅಣ್ಣ ತಮ್ಮ?
ಈಕೆ ಒಬ್ಬಾಕೆ ಮಗಳು.
ನಂಗೆ ತಡ್ಕೊಳಕ್ಕೆ ಆಗಲ್ತವ.
ಹಾಂ
ಏ ಏನಜ್ಜ ಏನು ಮಾತಾಡತ್ತೀನಿ?
ಆಕೆ ಕಷ್ಟ ಕೇಳಿ
ಹೌದೇನಜ್ಜ?
ಯಾರಿಗೆ ಬರ್ಬಾರ್ದು ಅಂತ ಕಷ್ಟ.
ಏನು ಮಾಡೋದು ಬಿಡು, ಹಣೆ ಬರ್ದಾಗ ಏನು ಬರ್ದಿರ್ತೈತಿ.
ನಂದು ಇಪ್ಪತ್ತು ಎಕರೆ ಹೊಲ ಐತ್ರಿ ನಾ, ಎರಡು ನೂರು ಎಕರೆ ಎರಡು ನೂರು ಎಕರೆ ಐತ್ರಿ.
ಹಾಂ
ಈಗ ಇಪ್ಪತ್ತು ಉಳ್ದದ್ರಿ.
ಇಪ್ಪತ್ತು ಎಕರೆ ಉಳ್ದೈತನ ಅಜ್ಜ?
ಹ್ಞೂ ಹ್ಞೂ ಅವ್ರು ಓಕೆ ಅಂದ್ರೆ
ಅಜ್ಜ ಭಾಳ ದಾನ ಮಾಡ್ಯಾನ.
ಹಾಂ
ಹ್ಞೂ,
ಐದು ಎಕರೆ.
ಐದು ಎಕರೆ ಅಜ್ಜ, ನಿಂಗೆ ಐದು ಎಕರೆ ಕೊಡ್ತಾನಂತ.
ಹ್ಞೂ
ಐದು ಎಕರೆನಾ?
ಹ್ಞೂ,
ಮುಗಿಸ್ಬಿಡು, ನೀನೇ ಮುಂದಿತ್ತು ಮಂದ್ಯ.
ನೈನ್ ನೈನ್ ಮುಗಿಸ್ಲಜ್ಜ.
ಈ ಮಂದ್ಯಾಗ ಮಾಡೋದು ಅಲ್ಲಿದು, ಯಾರು ನೋಡಿದ್ರೆ ಕಾಲು ಮಾರಲ್ಲಿ ಹೊಡಿತಾರ, ಅದಕ್ಕೆ ನೀನೇ ಮುಗಿಸ್ಬಿಡು ಇಲ್ಲೇ. ಯಾಕೋ ನಿಮಗೂ ಹಿಂದೆ ಮುಂದೆ ಯಾರೂ ಇಲ್ಲ, ಸುಮ್ಮ ಆರಾಮಿರು.
ಅಜ್ಜ ನಾ ಏನು ಅರ್ಥನ ಆಗೋವಲ್ದು.
ಅರ್ಥನೇ ಆಗ್ತಲ್ಲ ನನ್ಗ.
ಹಂಗೆ ಹೆಂಗೆ ಕೊಡ್ತಿ ಅಜ್ಜ ನೀನು ಐದು ಎಕರೆ?
ನೋಡಂಗೆ ಮಾಡಬೇಡ. ಹಾಂ
ಏ ಏನಜ್ಜ, ಏನು ಮಾ ಏನು ಮಾತಾಡತ್ತಿ ಅಜ್ಜ ನೀನು?
ಏನ್ ಮಾತಾಡತ್ತಾರ ಇವ್ರು?
ಕನ್ನಡ
ಅಲ್ಲಿ ಕನ್ನಡ ಗೊತ್ತೈತಿ, ನೀ ಹಿಂಗಂದ್ರೆ ನಮಗೇನು ವಲ್ಲಪ್ಪ ಅಜ್ಜ.
ಹ್ಞೂ
ನಾನು ನನ್ನ ಗಂಡ ಹೆಂಗದ ನೋಡಿ ಇಲ್ಲ ನೀನು.
ನಿನಗೆ ಭಾಳ ಅನ್ನಂಗಿತ್ತಲ್ಲ, ಆಕಿಗೆ ಹೇಳೋಣಾತಿ ನಾನು.
ಅದ ಏ ವಲ್ಲಪ್ಪ ಅಜ್ಜ, ನೀವು ನೀವು ಏನಾರು ಮಾಡ್ಕೋತೀರಿ, ನಾ ನನಗೆ ಇದ್ರ ಹೋಗ್ಬೇಡ್ರಿ ಅಜ್ಜ. ಇಲ್ಲೇ ಉಗುಳಾತಿಲ್ಲ, ಅಲ್ಲಿ ಹೊರಗೆ ಹೋಗಿ ಉಗುಳ್ ಬಾ.
ಎದ್ದು ಹೋಗೋದು ಆಗಲ್ಲವ, ಮೊಳಕಾಲು ಹಿಡ್ದಾವು. ಹೇಳ ಸವಿತಾ, ನನ್ನ ಬಾಳೆ ಗೊತ್ತದಿಲ್ಲ ನಾ ಏನಂತ ಕಿರಿಕಿರಿ ಮಾಡವ ಏನು ಮಾಡವ.
ನಾನು ಅಗ್ರಿ ಇಲ್ಲ.
ಅಗ್ರಿ ಇಲ್ಲ, ಇಬ್ಬರು ಕೂಡಿ ಅಗ್ರಿಕಲ್ಚರ್ ಮಾಡೋ ಮತ್ತೆ ಹೇಳು ಹೊಲ್ದಾಗ.
ನೋಡ್ ಹೆಂಗ್ ಮಾತಾಡತ್ತಾರ.
ಇಬ್ರು ಕೂಡಿ ಅಗ್ರಿಕಲ್
ಸುಜಾತ ಸವಿತಾ
ನೋಡ ಅಜ್ಜ ಭಾಳ ಚಲೋ ಅದಾರ, ಯೋಚನೆ ಮಾಡು.
ಕೇಳ, ಏನು ಕಿರಿಕಿರಿ ಮಾಡವ ಏನು ಮಾಡವ.
ಅಜ್ಜನ ಜೊತೆಲಿ.
ಅಲ್ಲ, ನೀ ಅಡ್ಗೆ ಮಾಡಂಗಿದ್ರೆ ಮಾಡು, ಮಾಡ್ಲಿಕ್ಕೆ ಬಿಡು, ಹೊರಗಿನ ಪಾರ್ಸೆಲ್ ತಂದು ತಿನ್ನುಮು.
ಹ್ಞೂ, ನಿಂಗೆ ಸಾಥ್ ಕೊಡ್ತಾರ ಅವರು.
ನನಗೆ ಎದಕ್ಕೂ ಫೋರ್ಸ್ ಮಾಡಲ್ಲ ನಾನು. ಹೇಳು, ಐದು ಎಕರೆ ಹೊಲ ಕೊಡ್ತೀನಿ ಅಂತ ಹೇಳ ನೀನು.
ಏ ನೋಡ ಸವಿತಾ, ಯೋಚನೆ ಮಾಡಿ ಹೇಳು. ನಿನಗೂ ಯಾರೂ ಇಲ್ಲ, ಅವಂಗೂ ಯಾರೂ ಇಲ್ಲ, ಜೋಡಾಗತ್ತಿಲ್ಲ ಒಂದು.
ಐದು ಎಕರೆ ಹೊಲ ಹೇಳು, ಐದು ಎಕರೆ.
ಐ ಐದು ಎಕರೆ ಹೊಲ ನೀ ಸಾಮಾನ್ಯ ಮಾಡೇನು? ಐವತ್ತು ಅರವತ್ತು ಲಕ್ಷ ರೂಪಾಯಿ ಹೊಕ್ಕೈತಿ. ವಿಚಾರ ಮಾಡತ್ತಿ, ಹೋಗುಂಬಾ, ನಾ ಮನೆ ತೋರ್ಸ್ಕೊಂಬರ್ತೀನಿ. ಅಜ್ಜ ವಿಚಾರ ಮಾಡಿ ಹೇಳ್ತಾಳ.
ಹ್ಞೂ ವಿಚಾರ ಮಾಡಿ ಅರ್ಜೆಂಟ್ ನಾ ಫೋರ್ಸ್ಫುಲ್ಲಿ ಮಾಡಲ್ಲವೇನು.
ಏ ಬಾ ಜಲ್ದಿ ಹೋಗುಂಬಾ.
ಬಾಲೆ.
ನಾನು ಬರಂಗಿಲ್ಲ, ನೀನು ಹೋಗು.
ಯಾಕ
ನಾನು ಅಜ್ಜನ್ ಬಿಟ್ಟು ಬರಲ್ಲ.
ಲೇ? ಆಗಳ ಯಾರ ಹೋಗ್ತಾನಂದಿ, ಸಡನ್ಲಿ ಹಿಂಗ್ಯಾಂಗ್ಲೆ?
ನಾನು ಯೋಚನೆ ಮಾಡಿನೇ ಹೇಳ್ತಾ ಇದ್ದೀನಿ.
ಅಲ್ಲಿ ಮತ್ತು ಆಗಳಾರ ಒಲ್ ಒಲ್ ಅಂತಂದಿ.
ಈಗ ಯೋಚನೆ ಮಾಡಿನಲ್ಲ.
ಹ್ಮ್, ಆತಳ ಬಾ, ಅಜ್ಜಿಗೆ ಹೇಳ್ತೀನಿ ಬಾ.
ಯಾಕ ಹೊಳ್ ಬಂದ್ರಲ್ಲ?
ಅಜ್ಜ ಓಕೆ ಅಂತ ಯೋಚನೆ ಮಾಡ್ತಿಲ್ಲ.
ಓಕೆ ಅಂತ ಎಂತಿಂತ ತಿಮಿಂಗ್ಲ ಬೇಟಾಡಿದ ಮಗ ನಾ ಬಲಿ ಹಾಕಿ ಇದು ಹೆಂಗೆ ಬಿಟ್ಟು ಹೋಗತ್ ನನ್ನ. ಹಂಗದ ಮಂತ್ರಗಳು ನಾತ.
ಆದ್ರೂ ಭಾಳ ಡೇಂಜರಪ್ಪ ಅಜ್ಜ ನೀನು.
ಗಜಮಾರಿ ಗಜಮಾರಿ ನಮ್ದು ಡೈರೆಕ್ಟ್ ಗಜಮಾರಿ.
ಇಲ್ಲಿ ಕೊಡ್ರಿ, ಇನ್ಮೇಲೆ ನಾನೇ ಹಚ್ಕೊಡ್ತೀನಿ ರೀ ಎಲ್ಲಿಗೆ ಸುಣ್ಣ.
ಹೇಳಜ್ಜ.
ನಮ್ಮ ಊರನ್ ಮನೆ ನೋಡೇನು?
ಇಲ್ಲಜ್ಜ, ನೀ ಬರೀ ಹೇಳ್ತಿ, ಕರ್ಕೊಂಡು ಹೋಗಿಲ್ಲ ಒಂದಿನ ನಾನು.
ನಮ್ಮ ಹೊಲ ನೋಡಿ ನಾನು.
ಅದು ಇಲ್ಲ.
ಬರ್ರಿ, ನಾ ಸ್ವಲ್ಪ ಮುಖ ತಗೊಲೆ, ಮುಖ ತಗೋತೀನಿ ನೋಡಕ್ಕೆ ಹೋಗಿ
ಹ್ಞೂ ತಕ್ಕೋ ಅಜ್ಜ, ಅದೊಂದು ರೊಟ್ಟಿ ತಿನ್ನಜ್ಜ.
ಸರಿ
ತಿಂತೀನಿ, ಮುಖ ತಗೋತೀನಿ ಹೋಗುಮ.
ಹಾಂ ಹೋಗುನಜ್ಜ ಬಾ, ಅಜ್ಜಾರ್ ಬರ್ತಾರ ಬಾ.
ನಿಂದರ್, ಇನ್ಮೇಲೆ ಇಲ್ಲೇ ಇರ್ತೀನಿ ನಾನು. ಚಾಪೆ ಎಲ್ಲ ಮರ್ಚಿ ಬರ್ತೀನಾ?
ಹಾಂ ಭಾರಿ ಆತು ಬಿಡು. ಚಲೋ ಐತ್ ನೋಡಜ್ಜ ಮನಿ. ಯಾರು ಇರ್ತಾರಜ್ಜ ಮನ್ಯಾಗ?
ಯಾರು ಇರಂಗಿಲ್ಲ, ಒಬ್ಬ ಕೆಲಸಗಾರ ಇರ್ತಾನೆ, ಸ್ವಚ್ಛ ಮಾಡಕ್ಕೆ ಇಟ್ಟು ಒಬ್ಬನ ಅವನೇ ಸ್ವಚ್ಛ ಮಾಡಿರ್ತಾನೆ.
ಹ್ಞೂ ಚಲೋ ಐತ್ ನೋಡಜ್ಜ ಮನಿ.
ಹಂಗೈತೆ ಮನೆ.
ಹ್ಞೂ
ಇಲ್ಲೇ ಇರ್ಬೇಕಿಲ್ಲ ಅಜ್ಜ.
ಏನಿಲ್ಲ, ಇಲ್ಲಿದ್ರೆ ನಾನು ಹೆಂಡ್ತಿ ನೆನಪು ಬರ್ತದ, ಹಂಗಾಗಿ ನನಗೆ ಇರಕ್ಕೆ ಒಲ್ಲೆ ಅನಿಸ್ತದ.
ಸಾಕಾತಪ್ಪ ಅಜ್ಜ ನಂಗಂತ್ರು.
ಹಂಗೈತೆ ಮನೆ ನೋಡ್ಲ,
ಮಸ್ತ್ ಐತ್ ಅಜ್ಜ ಮನಿ.
ಅಡುಗೆ ಮನೆ ನೋಡು, ದೇವ್ರ ಮನೆ ನೋಡು.
ನೀನ ತೋರ್ಸ್ಬಾ ಅಜ್ಜ.
ಯವ್ವ ನನಗೆ ಆಗೋದಿಲ್ಲವ, ಮುಗ್ದಾಗ ಅನ್ಕೋತೀನಿ.
ಏ ಬಾ, ನಾವು ನೋಡು ಬಾರ.
ಸಾವಕಾಶ.
ಹ್ಞೂ ಅಜ್ಜ, ಏ ಚಂದ ಐತಲ್ಲ.
ಹ್ಞೂ ಚಲೋದ.
ಅವ್ವ ನಾ ನನಗಂತೂ ಬಂದಂಗಿಲ್ಲವ, ಇಲ್ಲಿ ಇರಂಗಿಲ್ಲ. ಒಂಥರನೇ ಐತವ ಇಲ್ಲಿ ನೋಡಿ, ಹಿಂಗೆ ತೆಗ್ಗತೆ ಐತಿ.
ಹ್ಞೂ
ಎಷ್ಟು ಆಸ್ತಿ ಐತಿ ಮುತ್ಯ, ಭಾಳ ಆಸ್ತಿ.
ಜಾಸ್ತಿ ಅದ.
ಹ್ಞೂ ಮುತ್ಯನ್ ಭಾಳ ಆಸ್ತಿ ಐತಿ.
ಹ್ಞೂ ಹೌದು.
ನಿನ್ ಲಕ್ಕ ತೆರಿತ್ ನೋಡು. ಹ್ಞೂ
ಹಳೆ ಮನೆ, ನಮ್ಮ ಹಿರಿಯರು ಎಂಟುನೂರು ವರ್ಷದ ಮನೆ. ಎಂಟು ತಲೆ ಹೋಗ್ಯ ನಮ್ಮ ಇಲ್ಲಿ.
ಎಂಟು ತಲಿ ಯಾಕೆ ಹೋದವು?
ಎಂಟು ತಲೆ ಮಾರು ಸತ್ ನನ್ನಂಥವ್ರು ಎಂಟು ಮಂದಿ ಸತ್ತಾರ ನಂಗಂದು.
ಹ್ಞೂ ಹಂಗ ನಮಗೆ ಗೊತ್ತಾಗಂಗಿಲ್ಲ ಬಿಡು ಅಜ್ಜ, ನಾವು ಎಲ್ಲಿ.
ಅದಕ್ಕೆ ಗೊತ್ತಾಗಿರ್ತೈತಿ ಮಕ್ಳಕ್ಕಿದು ನನಗೆ ಗೊತ್ತಲ್ಲ. ಹಿಂಗೆ ಎಂಟು ತಲೆಮಾರು ಹೋಗ್ಯ ನಮ್ಮ ಇಲ್ಲಿ.
ಹ್ಞೂ
ಎರಡು ಸಾವಿರ ಎಕರೆ ಮಾಲಕರು ನಾವು. ತಲೆಗೆ ಒಬ್ಬರು ಎರಡು ಎರಡು ನೂರು ಎಕರೆ ಎಂಜಾಯ್ ಮಾಡಿ ಕೊಟ್ಟಿದ್ರು.
ಹ್ಞೂ
ಒಟ್ಟರು ಅವ್ರವ್ರು ಎರಡು ಎರಡು ನೂರು ಎಷ್ಟು ಸ್ವಚ್ಛ ಮಾಡ್ಬೇಕಾರೆ. ನನ್ನ ಅಟ್ಟೆ ನಾ ಈಗ ಒಂದು ಹದಿನೈದು ಎಕರೆ ಉಳಿಸೀನಿ, ಐದು ಎಕರೆ ಬರೆದ್ಬಿಟ್ಟೆ ಆಕಿನ ಹೆಸ್ರಿಗೆ. ಬಾ ಮ್ಯಾಗ ನಿನ್ನ ಗಜಮಾ ರೂಮ್ ತೋರಿಸ್, ಬೆಡ್ರೂಮ್ ತೋರಿಸ್ ಬಾ ನೀನು.
ಏ ಹೋಗಿ ಬೆಡ್ರೂಮ್ ನೋಡ್ಬಾ ಹೋಗು.
ನೀ ಬಾಳ ಕಾಕ ಬಾ ಬಾ ನೋಡಿ ಬಿಡಕ್ ಬಾ.
ಏ ಅಜ್ಜ ನಾವಲ್ಲೇ. ಏ ಒಲ್ಲೆ ಒಲ್ಲೆ, ನೀವ ನೋಡಿ ಬರ್ರಿ.
ನಿನಗೇನು ಮಾಡೋದು ಬಾ.
ಅಜ್ಜ ಸಾವಕಾಶ ಹತ್ತು,
ಸೌಕಾಸ ಹತ್ರಿ.
ಹಿಡ್ಕೋ, ಬಿದ್ಗಿದ್ದಾನ ಮತ್ತ ಅಜ್ಜ. ಆದ್ರೂ ಅಜ್ಜ ಭಾಳ ಗಟ್ಟು.
ಗಟ್ಟದನ.
ಇದು ಬೆಡ್ರೂಮ್ ಏನಜ್ಜ? ಇದು ಇದು ಟೈಲಸ್ ಏನಜ್ಜ? ಯವ್ವಾ, ಬಡಿತೇನಜ್ಜ? ಅಜ್ಜ ನೋಡಕ್ ಆಗಂಗಿಲ್ಲ ನಿನಗ. ಇಂಥವ್ ನೋಡ ಅಜ್ಜಗ ಆತು ವಯಸ್ಸಾಗೈತಿ, ಏನೂ ಆಗಂಗಿಲ್ಲ. ನಮ್ಗ ನೋಡಿ ಬಾ ಅಂದ್ರ ನಾವ ನೋಡಿ ಬರ್ತಿದ್ವಿ.
ಹತ್ತುದಿಲ್ಲ ಜಾಸ್ತಿ
ಗಜ್ಮಾ ರೂಮ್ ತೋರ್ಸಕ್ ಬಂದ ಮುತ್ಯ, ಮುತ್ಯಾಗ ಗಜ್ ಗಜ ಆಯ್ತು. ಮುತ್ಯ, ಏ ಮುತ್ಯ
ರೀ.
ಯಪ್ಪ ಅಜ್ಜ ಎದ್ದಾಳ, ಈ ಎಬಸ್ ಕುಂದ್ರಸು.
ಎದ್ದೇಳ್ರಿ ರೀ.
ಯವ್ವ ಮುತ್ಯ ಭಾಳ ವಜ್ಜದನ, ಭಾಳ ಗಟ್ಟಿ. ಯವ್ವ ಮುತ್ಯ ಬಡಿತೇನ ಭಾಳ, ಏನ್ ಮಾಡ್ಕೊಂತ ಮುತ್ಯ?
ಬಿಡ್ದಂಗೆ ಆಯ್ತವ.
ಇಲ್ಲ ಮುತ್ಯ ಸ್ವಲ್ಪ ಕುಂದರು, ಏನೂ ಆಗಂಗಿಲ್ಲ.
ಸ್ವಲ್ಪ ನೀರು ತೊಂಬ.
ಚಲೋ ರೆಸ್ಟ್ ಮಾಡ್ತೀರಿ.
ಅಮ್ಮ ತಾಯ, ಯಾರು ಬ
ಏನೂ ಆಗಲ್ಲ, ಏನೂ ಆಗಲ್ಲ.
ಯಾರು ಬೈದ್ರು ಮಕ್ಕಳೇ? ಯಾರೋ ಬೈದ್ರಪ್ಪ, ಯಪ್ಪ, ಯಾರೋ ಬೈದ್ರು ಮಕ್ಕಳು. ಅಮ್ಮ
ನೀರ್ ತಗೊಂಡ್ ಬಾ ಜಲ್ದಿ.
ಹಾ ಬಂದ್ ನಿಂದ್ರ, ತಗೊಂಬರತ್ತೀನಿ.
ಹಾ ಬಾ ಜಲ್ದಿ.
ಅಮ್ಮ, ಯಾರೋ ಬೈದರು, ಯಾರು ಬೈದರು?
ತೋ ಅಜ್ಜ ನೀರು ಕುಡಿ. ಏ ಕುಡಿಸ, ಕುಡಿಸ್ ನೀರು
ಕೊಡ್ರಿ
ಬೇ ಬೇ, ಕುಡಿತೀನಿ ಕುಡಿತೀನಿ, ನೀರು ಕುಡಿಸ್ಬೇಡವ ನಂಗೆ.
ಕುಡಿ ಅಜ್ಜ.
ಕುಡಿ.
ರೂಮ್ ಇದೆ ನೋಡುವ ನಮ್ದು,
ಚಲೋ ಐತಿ.
ಚಲೋ ಐತೆ ಅಜ್ಜ, ಮಸ್ತ್ ಗಾಳಿ ಬರ್ತೈತಿ ನೋಡು ಹೊರಗಿಂದೆಲ್ಲ ಫುಲ್.
ಚಲೋ ಐತವ.
ಸೌಕಾಸ ಇದಲ್ರಿ.
ಸಾವಕಾಶ ಹೋಗಜ್ಜ, ಮತ್ತೆ ಬಡಿಸ್ಕೊಂಡಿ.
ಇಲ್ಲ, ಒಂದು ಸಲ ಬಡದ ಮ್ಯಾಗ ಎಚ್ಚರ ಹಾಕದ್ ಮನುಷ್ಯ. ಇದ ಇದ ನಮ್ಮೂರು ಇಲ್ಲಿ ನಿಂತ್ರೆ ನಮ್ಮೂರೆಲ್ಲ ಕಾಣ್ತಾರೆ ನೋಡು.
ಏ ಭಾರಿ ಚಲೋ ಐತ್ ನೋಡಜ್ಜ, ಚಲೋ ಐತ್ ನೋಡಜ್ಜ. ಇಲ್ಲಿ ಯಾರ್ದು ಕಿರಿಕಿರಿಲ್ಲಪ್ಪ.
ಹ್ಞೂ ಮೇನ್ ಗಜ್ಮ ರೂಮ ಯಾವ ಇದೆ, ಬರ್ರಿ ಅಮ್ಮ ಅಮ್ಮ. ಅಲ್ಲೇನಿಲ್ಲ ಬರ್ರಿ. ಈಗ ಇದು ಇದು ನಿಮ್ಮ ಅಜ್ಜಿದ ಹರಕ ರಗಟಿ.
ಹಾ
ಈ ರಗಟ್ಯಾಗ ನಿಮ್ಮ ಅಜ್ಜಿಗೆ ನಾನು
ರಗಟಿ ಅಂದ್ರೆ ಏನಜ್ಜ?
ಕೌದೆವ ಕೌದಿ.
ಹಾ
ಈ ರಗಟ್ಯಾಗ ಎಷ್ಟು ನೆನಪದ ಗೊತ್ತಾನ? ನಿಮ್ಮ ಆಯಿ ನೆನಪಿಗಿದು ಇಲ್ಲೇ ಇಟ್ಟೀನಿ.
ಹ್ಮ್ ಅಜ್ಜ,
ಇದ್ರ ಮ್ಯಾಗ ಮುಕ್ಕೋತಿದ್ಲಕ್ಕಿ, ನಿಮ್ಮ ಆಯಿ ಮ್ಯಾಗ ನಾ ಮುಕ್ಕೋತಿದ್ದೆ.
ಹೌದೇನ ಅಜ್ಜ?
ಭಾಳ ನೆನಪು, ಅಷ್ಟಿಷ್ಟು ನೆನಪಲ್ಲ.
ಏನ್ ಮಾಡುದ್ ಬಿಡ ಅಜ್ಜ.
ಇದನ್ನು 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 ನೋಡಿದಾಗೆಲ್ಲ ನೂರ ಎಂಟು ನೆನಪು ಬರ್ತಾವೆ.
ಎಲ್ಲ ಅಜ್ಜ ಸಂಭಾಳ್ಸ್ಕೊ
ಬರ್ರಿ, ಪ್ರತಿಯೊಂದು ಗೋಡೆ ಕಲ್ಲ ಕತ್ತಿ ಹೇಳ್ತಾವ ಕತಿ.
ಅಜ್ಜ, ಬಡಿಸ್ಕೋಬೇಡ, ಸಾವಕಾಶ ನಡಿ.
ಇವ ನಾನು ನಾ ಹಿಡಿತೀನಿ ತಡಿಯೋ ಮೊದಲ.
ಏ ಅಜ್ಜ ಹಿಡ್ಕೋರಿ.
ಬೇಡ ಬೇಡ, ಹಿಡಿತೀನಿ. ಇಲ್ಲ ಹಿಡಿತೀನಿ ಬಿಟ್ಟು ನಾ ಹಿಡಿತೀನಿ. ನಾನು ಕುಂತು ಹಿಡಿತೀನಿ.
ಭಾಳ ಗಟ್ಟಿ ಅದಾರ.
ಭಾಳ ಗಟ್ಟಿ ಆಗಿನ ಕಾಲದ ಮಂದಿ.
ಕಚ್ಚಿ ಕಳಿ ಆಕತ್ತದ ನೋಡವಿ.
ಸಾವಕಾಶ ಇಳಿ ಅಜ್ಜ, ಮತ್ತೆ ಕಚ್ಚಿ ಗಿಚ್ಚಿ ಕಳ್ಕೊಂಡಿ.
ಅದೇ ಹುಚ್ಚಾಕತ್ತದ ಅಲ್ಲಿ ಮ್ಯಾಗ ಹೋಗೋಣ, ರೂಮ್ಗೆ ಹೋಗೋಣ, ಕಚ್ಚಿ ನಿಂದ್ರಲ್ಲ ಒಟ್ಟು ನಂದು ಕಚ್ಚಿ.
ಸುಸ್ತಾತ ಅಜ್ಜ? ಬೇಷ ಬಿಡಿತ ಅಜ್ಜಗೆ.
ಹ್ಞೂ
ದವಾಖಾನೆಗೆ ಹೋಗುನೇನ ಅಜ್ಜ?
ಏ ಬೇಡ ಬೇಡ, ನಮಗೆ ದವಾಖಾನೆ ಅಲ್ಲಿ ಸರಿ ಅರ್ಶಿನ ಪುಡಿ ಇದ್ದಂತ ತಂದು ಒರೆಸ್ಬಿಡು ಕಮ್ಮಕ್ಕ.
ಎಲ್ಲೈತೆ ಅಜ್ಜ?
ಅಲ್ಲಿ ಬಚ್ಚಲ್ ಮನೆಗೆ ಐತೆ ನೋಡು.
ಬಚ್ಚಲ ಮನ್ಯಾಗ
ಅಡುಗೆ ಮನ್ಯಾಗ ಇರ್ತದ ಅರ್ಶಿನ ಪುಡಿ, ಮತ್ತೆ ಎಲ್ಲಿರ್ತದೆ ಎಲ್ಲಿರ್ತದೆ ಅಂತ ಕೇಳಿ ಏನು ಹೇಳಿ ನಿಂಗೆ ನಾನು?
ಒಳಗ ಅರ್ಶಿನ ಪುಡಿ ಇಲ್ಲ, ಅದಕ್ಕೆ ಖಾರದ ಪುಡಿ ತಂದಿನ, ಹಚ್ಚಲೇನ?
ಹ್ಞೂ ಹಚ್ಚಿ ನಿಂತು ಲಬ್ ಲಬ್ ಹೊಯ್ಕೋತೀನಿ ರೋಡ್ನ್ಯಾಗ ನಾನು.
ಯಾಕಜ್ಜ?
ಬುದ್ಧಿ ಐತಿಲ್ಲ ನಿನಗೆ ಸಹಿತ? ಖಾರದ ಪುಡಿ ಹಚ್ತಾರ?
ಎರಡು ಪುಡಿನ ಅಲ್ಲ,
ಏ ತಾಯಿ ಕುಂದ್ರ ಹೋಗ, ಅಲ್ಲಿ ಇಟ್ಟು ಹೋಗು, ಸುದ್ದಾತ್ ಹೋಗು.
ಸ್ವಲ್ಪ ಹಚ್ತಿದ್ನಲ್ಲ ಅಜ್ಜ.
ಬ್ಯಾಡವ್ವ, ಗಾಯ ಖಾರದ ಪುಡಿ ಹಚ್ತಾರನ? ಹೊಯ್ಕೋನ್ಯಾಗ ನಿಂತು ಲಬ್ ಲಬಿಕ್ಕಿ. ನಿನ್ನ ಗಂಡಗೆ ಹಚ್ಚವ ನೀನು ಖಾರದ ಪುಡಿ.
ರೀ, ನನ್ನ ದೋಸ್ತರು ಬಂದರಿ, ನಾನು ಹೋಗ್ತೀನಿ.
ಯಾವ ದೋಸ್ತ್ರವ?
ಕಾಲೇಜ್ ಫ್ರೆಂಡ್ಸ್ ಅವರು.
ಹಾಂ ಹಾಂ, ಯಾರು ಸವಿತಾ?
ಆಕಿನ ಫ್ರೆಂಡ್ ಇರ್ತಾರ.
ಎಲ್ಲಿದಾರ ಅವರು?
ಇಲ್ಲೇ ಯಾರು ಪರಿಚಯ ಇದ್ದಿರ್ಬೇಕು, ನನಗಂತೂ ಗೊತ್ತಿಲ್ಲ.
ಇಂಥ ದೋಸ್ತುಗಳು ಭಾಳ ಮಾಡಿ ನಾನು. ಹ್ಞೂ ಏನೋ ಮಾತಾಡತ್ತಾರ ಕೇಳಿಸ್ಕೊ.
ಮತ್ತೇನು ನನಗೆ ಮಾಡ್ತಂತ ಮತ್ತೆ ಗಜ ಮತ್ತೆ ಗಂಟು ಬಿದ್ದಿ.
ಏನು ಸಿಟ್ ಮಾಡಬೇಡ, ನಾನು ನಿನ್ಗೆ ಇಷ್ಟಪಡ್ತೀನಿ, ನಾನು ನಿನ್ಗೆ ಮದುವೆ ಮಾಡ್ಕೋತೀನಿ.
ಹ್ಞೂ,
ಆ ಮುತ್ತೈನ ಎರಡು ವರ್ಷದಲ್ಲಿ ಸಾಯ್ತಾನ ಅವನು. ಆ ಮುತ್ತೆ ಐದು ಎಕರೆ ಹೊಲ ಕೊಡ್ತಾ ಇದ್ದಾನೆ, ಅದು ತಗೊಂಡು ನಾವು ಓಡೋಗ್ಬಿಡೋಣ. ಅವನ ಊಟದಲ್ಲಿ ವಿಷ ಹಾಕಿ ನಾನು ಸಾಯಿಸ್ಬಿಡ್ತೀನಿ. ಆಮೇಲೆ ನಾವು ಆರಾಮಾಗಿ ಇರೋಣ. ಹಾಂ ಹಾಂ
ಹೌದಾ? ನನಗೆ ಗೊತ್ತೇ ಇರಲಿಲ್ಲ ಅದು.
ನಾದಿರ್ದಾನ ದಿರನಾನ ನಾದಿರ್ದಾನ
ಸರಿ ಸರಿ, ನೀವು ಈಗ ಹೋಗ್ರಿ. ಮುತ್ತೆ ಬಂದೆ ಮತ್ತೆ ಇದು ಟೆನ್ಷನ್ ಕೊಡ್ತದೆ. ನಾ ಅಡ್ಡ ಬಂದು ನಾನು ಮೀಟ್ ಆಗ್ತೀನೋ.
ದಿರನಾನ ನಾದಿರ್ದಾನ ದಿರರನ ನಾದಿರ್ದಾನ ದಿರರನ ದಿರರನ ದಿರರನ
ಮುತ್ಯ ಮುಖ ಹೆಂಗ್ಯಾಕ್ ಮಾಡಿ ಸಂಡಾಸ್ ಕೂತವ್ರ ಲೆಕ್ಕ?
ಇಲ್ಲಮ್ಮ, ಅದು ಕಚ್ಚಾಗಿ ಇಲ್ಲ, ಏನಿಲ್ಲ.
ಏನಂತ ಹೇಳ ಮುತ್ಯ, ಏನಂತ ಹೇಳು?
ಹಾಂ ಏನಿಲ್ಲ
ಮುಖ ಹಿಂಗ್ಯಾಕ್ ಮಾಡತ್ತಾನ ಮುತ್ಯ? ಏನತ್ ಮುತ್ಯ ಹೇಳ?
ಇಲ್ಲ, ಸ್ವಲ್ಪ ನನಗೆ ಮುಲಾದಿ ಆಪ್ರೇಷನ್ ಆಗಿದಾವ, ಅವಾಗವಾಗ ಬ್ಯಾನ್ ಹಾಕಿರ್ತದ.
ಮುಲಾದಿಗೈತೆ?
ಹ್ಞೂ ಆಪ್ರೇಷನ್ ಆಗಿ
ಏ ಎಲ್ಲಿ ಹೋಗಿದ್ದಿ?
ಭೇಟಿಯಾಗಿ ಬಂದೆ, ದೋಸ್ತ್ ಬಂದಿದ್ರು.
ಹೌದಾ?
ಹ್ಮ್
ಹ್ಞೂ.
ಸವಿತಾ, ನಾವು ಒಂದು ವಿಷಯ ಹೇಳೆ,
ಏ ಹೇಳಜ್ಜ.
ನನಗೆ ಈಕೆ ಬ್ಯಾಡವ.
ಯಾಕಜ್ಜ, ಏನಾತು?
ಇಲ್ಲ ಇಲ್ಲ, ತಪ್ಪು ತಿಳ್ಕೊಬೇಡ.
ಯಾಕ್ರಿ
ನಾ ಈ ವಯಸ್ಸಿನಾಗ ಮಂದಿ ಮಂದಿ ಏನು ಅಂತಾರೆ, ಸುಮ್ಮನೆ ಬೇಡ. ಹಾಂ, ಬೇಡ ಅಂತೇಳಿ,
ಏನಾತ್ ಹೇಳಜ್ಜ?
ಹಂಗ್ಯಾಕೆ ಮಾತಾಡ್ತೀರಿ?
ಬ್ಯಾಡ ಬೇಡ ಬೇಡ ಅಂತೇಳಿ ಅಂದ್ರೆ ಮಂದಿ ಸುಮ್ಮನೆ ಬೇಡ. ಹಾಂ, ಮಂದಿ ಏನ್ರ ಅಂತಾರ, ಸುಮ್ಮನೆ ಆಕೆಗೂ ಒಂದು ಕೆಟ್ಟ ಹೆಸ್ರು, ವಯಸ್ಸಾಗ್ಯದ, ನಾವು ಆ ಕಡೆ ಈ ಕಡೆ ಒಂದು ವರ್ಷ ಸಾಯವ, ಬೇಡ. ಹಾಂ,
ಏ ಅಜ್ಜ ಬ್ಯಾಡ ಅನ್ನತ್ತಾರ.
ಇಲ್ಲ, ನಾನು ಬಿಡಲ್ಲ, ನಾನು ಬೇಕು. ಹಾಂ ಬೇಕು ನನಗೆ.
ಅಜ್ಜ ಬೇಕಾ?
ಹಾಂ ಬೇಕು.
ಕಲಸ್ ಮಾಡಂಗೆ ಕಾಣ್ತಾಳೆ, ದಿಕ್ಕು ಕಲಸ್ ಮಾಡಿ ಗೋಟ್ ಕುಂದ್ರಿಸಿ ಬಿಡಂಗೆ ಕಾಣ್ತಾಳೆ.
ನೀನು ಹೇಳು, ನಿನ್ ನಿನ್ನ ಮಾತು ಕೇಳ್ತಾನೆ ಅವನು.
ಏ ನಾ ಒಲ್ಲೆವ, ನಿಮ್ಮಿಬ್ಬನೇ ಒಲ್ಲೆವ ಇವ ನಾನು ಒಲ್ಲೆವ
ಹಾಂ
ಇಲ್ರಾಗ ನಾ ಕೈ ಮುಡಿತೀನಿ ಅಕ್ಕರ, ಅಕ್ಕರ ನೀವು ನೋಡಿ ನಮ್ಮ ಅಕ್ಕಿದ್ದಂಗವ,
ನಾನು ನನ್ನ ಗಂಡ ಬೈತಾನ.
ಹಾಂ ಅಕ್ಕ
ಬೇಡ ಅಕ್ಕನ ನಮ್ಮ ಅಕ್ಕವ ನೀನು. ಕಾಲು ಮುಗಿಯಂದ್ರೆ ಕಾಲು ಹೋಗಿ ಕೂತ್ಬಿಡ್ತೀನಿ ಅವ, ಏನಾದ್ರು ನಾಲ್ಕು ಒಪ್ಪತ್ತು ಆ ಕಡೆ ಈ ಕಡೆ ಗಾಳಿ ತುಂಬ ಆರಾಮ ಇರ್ತೀನಿ ಅವ.
ಏ ಅರ್ಥ ಮಾಡ್ಕೊ, ಪಾಪ ಅಜ್ಜಗ ಆರಾಮಿಲ್ಲ.
ಹಾಂ, ಬೇಡ ಅಂತೀರ ಮುಲಾಜ್ ಆಪರೇಷನ್ ಬೇಡವ, ಕೈ ಮುಗಿತೀನಿ ತಾಯಿ.
ನಾನು ಬೇಕ್ರಿ, ನಾನು ಬೇಕ್ರಿ ನೀವು.
ಎಲ್ಲಿ
ಅಜ್ಜ ಬರ್ತೀನಿ,
ಬರಬೇಡ ಅವ ಇನ್ನೊಮ್ಮೆ.
ನಾ ಹೋಯ್ ಬರ್ತೀನಿ.
ಹಾಂ, ಹೊಯ್ಕೋತವ್ರ ಕಡೆ ನನ್ನ ಬಿಟ್ಬಿಡ್ರಿ ಅವ. ಏನಂತಾರಲ್ಲ, ನೂರ ಎಂಬತ್ತು ಎಕರೆ ಕೊಟ್ಟರು ಒಂದಿನ ಹಿಂಗೆ ಆಗಿದ್ದಿಲ್ಲ ನನಗೆ. ಕಾಲು ಸುಮಾರಾಗ್ಯಾವಪ್ಪ, ಕಾಲು ಸುಮಾರು. ನಮ್ಮ ಸುಮ್ಮ ಹಳೆ ಅಕೌಂಟ್ಗಳೇ ಕೆಂಪ್ಕೊತ್ ನಡೆದ್ರೆ ನಡೀತದೆ, ಹೊಸ ಅಕೌಂಟ್ ಬೇಡಪ್ಪ. ಗೋಟ್ ಕುಂದ್ರಸ ಕಾಣ್ತಾರೆ ಅವರು. ಉಪ್ಪಿನ ಕಾಲ್ದಾಗ ಆರಾಮಿರಕ್ಕೂ ಬಿಡಂಗಿಲ್ಲ. ಹೋದ್ರಿಲ್ಲ ಇವರು, ಹಾಕೋತವ್ರಿ ನಾವು. ಅಪ್ಪ ನಿಶೆ ಟೆನ್ಷನ್ ಆಗಿ ದಾರು ಕುಡಿಬೇಕು ನಾನು, ಹೊಡಿಬೇಕು ಒಂದು ನೆಂಟಿ ಹೊಡಿಬೇಕು. ಏ ಯಾರ್ದಿರು ಆಗು ಅಲ್ಲಿಂದ ಹೋದ್ರಾಗತ್ತೀನಿ ನಾನು,
ನಮಸ್ಕಾರ ಸಾವ್ಕಾರ. ಅಲ್ಲೋ ಗಜಮಾ ಸಾವ್ಕಾರ, ಈ ಕಡೆ ಇದೆಯಲ್ಲ ನಮ್ಮ ಕಡೆ
ಎಲ್ಲಿ ಕೆಟ್ಟದ ಅದಕ್ಕೆ ಬಂದಿ ನಾನು.
ತಲಿ ಕೆಟ್ಟತೆ ಐತಲ್ಲ ಅಮೃತ ಅಲ್ಲೈತ್ ನಡಿ ರೂಮ್ನ್ಯಾಗ.
ಹ್ಞೂ, ಎಲ್ಲೈತಿ ಎಲ್ಲೈತಿ ಬಾ ಮತ್ತೆ
ನೀ ಒಂದ್ ಮಾತು ಕರಿಬೇಕಿಲ್ಲ, ಒತ್ತೆಗ ಕೂಗ್ಬೇಕಿಲ್ಲ ನನ್ನ.
ಹೊಯ್ಕೊಳಕತ್ತೀನಿ, ಲಾಭ ಲಾಭ ಎಲ್ಲ.
ಏ ನೀ ಏನ್ ಮಾತಾಡ್ತೀಯಪ್ಪ ತಿನ್ನ ಸಾವ್ಕಾರ. ಈಗ ಇಲ್ಲೇ ನಡಿ ಗುಡ್ಸಲ್ಕ.
ಏನು ಗಜಮ ಚಲೋದ ಏನು ಬಂದದ ನೀನು?
ಯಾವ್ದು ಹುಡುಗ ಬಿಟ್ಟು ಎಲ್ಲ ಬಂದದ ವಯಸ್ಸ
ಯಾಕೆ ಇನ್ನ ಹೋಗಿಲ್ಲ ಇವ? ಮುಂಜಾನೆನೇ ಹೋಗುತ್ತೀನಿ ನಿನ್ನ ಮನೆಗೆ. ಲೇ ಲೇ ಹೋಗಲೇ ಮನೆಗೆ ಹೋಗೋ.
ಹಾಂ,
ಸಾವ್ಕಾರ ಬಂದಾರ ಇಲ್ಲಿ.
ಬೆಂಗಳೂರು ಇದ್ದಿದ್ದಲ್ಲ ತಮ್ಮ ನೀನು?
ನಮಸ್ಕಾರ ಮುದ್ದೆ. ಈ ಕಡೆ ಬಂದಿಲ್ಲ ಮುದ್ದೆ ನೀ?
ನಾನು ನಮ್ಮೂರಿಗೆ ಬಂದೆ, ನೀ ಯಾಕೆ ಇಲ್ಲಿ ಬಂದೆ ಮಾರ್ರೆ?
ನಮ್ಮ ಹಳಿ ಗಿರೇಕಿ ಅದು.
ನೀ ಆಡ್ತಾ ಆಡ್ತಾರಳ್ಳಿ ಅಲ್ಲಿ ನೀನು?
ಅವನು ಮತ್ತೆ ಆಕಿನಿಂದ ಬೆನ್ನತ್ತಿ
ಹಾ
ಇಲ್ಲಿ ಬಂದು ಬಿದ್ದಿ ನೋಡು.
ಆಡ್ತಾರಳ್ಳಿ ಹುಡುಗಿದು
ಯಾವ್ರ ಇವ?
ಆಡ್ತಾರಳ್ಳಿ. ನನಗೆ ಬೆಂಗಳೂರೇ ಭೇಟಿಯಾಗಿದ್ದಿಲ್ಲ ತಮ್ಮ, ಇಲ್ಲಾಕೋ
ಮುತ್ತೆ ಅಲ್ಲೇ ಪರಿಚಯ ನನಗೆ.
ಹಾ ಏ ನಮ್ದಿದು ಹಳಿ ಗಿರೇಕಿ ಪಾಯಪ್ಪ, ಗಜಮ ಗಿರೇಕಿ.
ತೋರು ನೀನು ಹಿಂಗೆ ಯಾಕೆ ತೋರು.
ಮುದ್ದೆ ನೀ ಹೇಳಿದ ಕರೆ ಆಯ್ತು ಮುದ್ದೆ.
ತಗೋತೀನಿ ಸಾವ್ಕಾರ.
ಏನಾಯ್ತು?
ಬರೋಬ್ಬರಿ ಬಾರ್ಸಿ ಹೋದ್ಲಕ್ಕಿ.
ಏನು ಮಾಡಿದ್ಲು?
ಫೀಲಿಂಗ್ ಫೀಲಿಂಗ್ ಅಂತೇಳಿ ಭಾಳ ಹಚ್ಕೊಂಡ್ಬಿಟ್ಟೆ ಆಕಿನ. ಆಕಿ ಬರೋಬ್ಬರಿ ಏನಿಲ್ಲಾರ್ದೆ
ಇದ್ರಾಗಿಟ್ಟೆ ಗಡಿಯಾಗಿಲ್ಲ
ಮುದ್ದೆ ನೀನೇ ಬರೋಬ್ಬರಿ, ಅವ್ರಿಗೆ ನೀನೇ ಬರೋಬ್ಬರಿ.
ಸಾವ್ಕಾರ ಮಸ್ತ್ ಮಾಲ್ ಐತಿ.
ನೀ ಏನು ಹೇಳ್ದಲ್ಲ
ಏನು
ನಿಂದು ಗಜ್ಮಾನೇ ಬರೋಬ್ಬರಿ. ಈಗಿನ ಹುಡುಗಿಯರಿಗೆ ಸುಮ್ಮ ಗಜ ಗಜ ಮಾಡಿ ಎದ್ದು ಹೋಗುವುದು ಭಾಳ ಸರ್.
ಏ ತಡಿ ಕೊಡ್ತೀನಿ ತಡಿ, ಮಾಪ್ ಮಾಡ್ಲೆ ಬೇಡ ಹಂಗೆ ಕೊಳ್ಳೆ ಸಾವ್ಕಾರ.
ನಾವು ಫೀಲಿಂಗ ಟ್ರೂ ಲವ್ವ ಹಾರ್ಟ್ಲಿ ಮಾಡ್ಬಾರ್ದು. ಮತ್ತೆ ಇವನು ಬಾಯ ಏನು ಬರ್ತಾವ ಗೊತ್ತಿಲ್ಲ, ಕರಿನಾಲಿಗೆ ಐತನ ಗೊತ್ತಿಲ್ಲ, ಏನು ಹೇಳಿದ ಹಂಗೆ ಆಯ್ತು. ಮತ್ತೆ ನೀ ಕಾಲ್ತ
ಏನು ಭೇಟಿಯಾಗಿದೆ?
ಮುದ್ದೆ ಬರೋರು.
ಏನಿಲ್ಲ.
ಏನಿಲ್ಲ, ನೀ ಏನು ನನಗೆ ಹೇಳಿ ಬಂದ್ಯಾ? ಮುಂಜಾನೆ ಬರ್ಬೇಕು, ನಸಿನ ಬಂದ್ರೆ ಎಲ್ಲ ತಂದಿಟ್ಟಿರ್ತೀನಿ. ಸುಮ್ಮ ಈಗ ಗೊಬ್ಬಿ ಕಟ್ಟಕ್ಕೆ ಬಂದೀನಿ ನಾನು, ನೀ ಇದ್ರ ಇವತ್ತಿಗೆ ಬಂದು ಸಾವ್ಕಾರ ಸಾಕು.
ನಾನು
ಮುಂಜಾನೆ ಸುಟ್ಟು ಇದನ್ನೇ ಮಾಡಿ ನೀನು ಸಾಕತ್ತೇನು ಹೇಳತ್ತೀನಿ.
ಸಾಕು.
ಎಂಟು ದಿವಸ ಆಯ್ತು ಇಲ್ಲೇ ಬಿದ್ದಾನೆ ಸಾವ್ಕಾರ, ಎಂಟು ದಿವಸ ಆಯ್ತು.
ಇನ್ನೊಂದು ಸ್ವಲ್ಪ ಕಿಕ್ ಕಿಕ್ ಕೊಡ್ಕಿ
ಇಲ್ಲಿ ಕಿಕ್ಕಿದ್ದಿದ್ದು ಕಿಕ್ಕಿಲ್ಲಾರ್ದಿರಂಗಿಲ್ಲ, ಎಲ್ಲ ಒಂದೇ ದೇವ್ರು ಕೊಟ್ಟಿದ್ದಿದ್ದು.
ಕಳ್ಳ ಕಿತ್ಕೊಂಡು ಒಮ್ಮಲಿಗೆ ಹೊರಗೆ ಬಂದ್ಬಿಡು.
ಅಂದ್ರೆ ನೀ ಅಲ್ಲೇ ಹೋಗ್ಬೇಕು.
ಯಾಕೆ ಹೋಲ್ ಬಿಡು, ಮುಗೀತ್ ಬಿಡು, ಬಾ.
ಆ
ಹೇಳು ಹೇಳು ಇರುದು ಹೇಳು ಬಿಡು.
ಏ ಏನಾರ ಆಗೈತೆ ಸಾವ್ಕಾರ ಇವಂಗ?
ಹುಡುಗಿ ಬಿಟ್ಟೋಗ್ಯಾಳು ಬೆಂಗಳೂರಿನಾಗ, ಎಲ್ಲ ಬಿಸ್ಕಿಟ್ ಕಂಪ್ನಿ ಕೆಲಸ ಮಾಡ್ತಿತ್ತು, ಅಡ್ತಾರಳ್ಳಿ ಅವ.
ಅದಕ್ಕೆ ಹಿಂಗ ಮಾಡಕತ್ತಾನ ಇವ?
ನಂಗೆ ಭೇಟಿಯಾಗಿದೆ ಅಲ್ಲಿ ಅವತ್ತು ಹೇಳಿದನ.
ಏಲೇ ಕೇಳಲೆ ಸಾವ್ಕಾರನ, ಅಂತ ಏಸ್ ಬರುವ ಏಸ್ ಹೋಗುವ ಕೇಳ.
ಹೇಳು ಆಳೋಂಗ ಅರವತ್ತತ್ತ ಹೇಳ ನೀನು ನಾವು ಹೇಳಿ ನಡಿ.
ಹಾ ಹೇಳ ನೀನ
ಯಾರು ಮರದ್ರ ಕೇಳಿದೆ ಹಿಂಗೆ ಮಾಡಿ.
ಭಾಳ ಅಡ್ಲಿ.
ತ್ರಾಸ್ ಮಾಡ್ಕೋಬೇಡ ಅಂತ ಹಾಟ್ಲಿ ನೋಡಿಲ್ಲಿ.
ನಾವು K S R T C ಹೋಯ್ತು, ರಾಜಹಂಸ ಬರ್ತದ, we are L ಬರ್ತವ, ಏನೋ ದೊಡ್ಡ ದೊಡ್ಡ ವಿಮಾನ ಏರ್ಪೋರ್ಟ್ ಗಾಡಿಗಳು ಇರ್ತಾವ.
ಹಾ
K S R T C ಹೋಗಿ ಹಿಂಗೆ ಯಾಕೆ ಒದ್ದಾಡಕತ್ತಿ?
ಇವ ಇಲ್ಲೇ ಟಮ್ ಟಮ್ಗೆ ಒದ್ದಾಡಕತ್ತಾನ ಸಾವ್ಕಾರ.
ಹೇಳ ನಾನು ಹೇಳ ದುಗ್ಗಾಣಿ ಹೇಳ.
ಹೇಳ ಮಾಡ್ಬೇಡ ಸಾವ್ಕಾರ, ಸ್ವಲ್ಪ ಮಕ್ಕಳು ಮರಿ ಅದಾವ.
ಹ್ಞೂ ಏ ಬರೋ ಏ ಹುಡ್ಗ.
ಏ ಹೋಗು ಹೋಗು.